Kolkata knight riders ಹಾಗೂ delhi capitals ತಂಡಗಳು ವಿಶಾಖಪಟ್ಟಣಂನಲ್ಲಿ ಮುಖಾಮುಖಿಯಾದವು. ಈ ಪಂದ್ಯದಲ್ಲಿ KKR ತಂಡ ಒಂದು ಐತಿಹಾಸಿಕ ಟಾರ್ಗೆಟ್ ಅನ್ನ ಕೊಡೋ ಮುಖಾಂತರ ರೆಕಾರ್ಡ್ ಅನ್ನ ಮಾಡ್ತಾರೆ. RCB ಹೊಡೆದಂತ ಇನ್ನೂರ ಅರವತ್ಮೂರು ರನ್ಗಳ ರೆಕಾರ್ಡ್ ಸಾಕಷ್ಟು ವರ್ಷಗಳ ಕಾಲ ಇತ್ತು. ಆದರೆ ಈ ವರ್ಷ ಇತ್ತೀಚೆಗಷ್ಟೇ ಎಸ್ ಆರ್ ಎಚ್ ಆ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿ ಇನ್ನೂರ ಎಪ್ಪತ್ತೇಳು ರನ್ಗಳನ್ನ ಕಲೆ ಹಾಕಿದ್ರು. ಇನ್ನು ನಿನ್ನೆ ನಡೆದಂತ ಪಂದ್ಯದಲ್ಲಿ Kolkata knight riders ಕೂಡ RCB ಯ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿದ್ದಾರೆ. ಇನ್ನೇನು ಎಸ್ ಆರ್ ಎಚ್ ನ ರೆಕಾರ್ಡ್ ಅನ್ನ ಕೂಡ ಬ್ರೇಕ್ ಮಾಡೋಷ್ಟರಲ್ಲಿ ಕೊನೆಗೆ ಡೆಲ್ಲಿ ಬೌಲರ್ಸ್ಗಳು ಅವರನ್ನ ಕಟ್ಟಿ ಹಾಕ್ತಾರೆ. ವಿಶೇಷ ಅಂದ್ರೆ RCB ಅವರು ಬೆಂಗಳೂರಿನಲ್ಲಿ ಹಾಗೂ ಹೈದರಾಬಾದ್ ತಂಡದವರು ಹೈದರಾಬಾದ್ನಲ್ಲೇ ಈ ಸ್ಕೋರ್ ಅನ್ನ ಕಲೆ ಹಾಕಿದ್ರು. ಆದರೆ ತಮ್ಮ ಹೋಮ್ ಗ್ರೌಂಡ್ ಅನ್ನ ಬಿಟ್ಟು ಆಚೆ ಆಡಿರುವಂಥ ಪಂದ್ಯದಲ್ಲಿ ಒಂದು ತಂಡ ಗಳಿಸಿರುವಂಥ ಹೈಯೆಸ್ಟ್ ಟೋಟಲ್ ಅಂದ್ರೆ ಅದು KKR ಗಳಿಸಿದಂತ ಇನ್ನೂರ ಎಪ್ಪತ್ತೆರಡು ರನ್ಗಳು. ಇನ್ನ ಈ ಇನ್ನಿಂಗ್ಸ್ನ ಸ್ಟಾರ್ ಆಟಗಾರ ಆಗಿದ್ದು sunil narine ಅವರು. ಓಪನರ್ ಆಗಿ ಬಂದಂತ sunil narine ಕೇವಲ ಮೂವತ್ತೊಂಬತ್ತು ಬಾಲ್ಗಳಿಗೆ ಏಳು ಬೌಂಡ್ರಿ ಹಾಗೂ ಏಳು ಸಿಕ್ಸರ್ ಹೊಡೆಯೋ ಮುಖಾಂತರ ಎಂಬತ್ತೈದು ರನ್ಗಳನ್ನ ಕಲೆ ಹಾಕ್ತಾರೆ. ಅವರನ್ನ ಬಿಟ್ಟರೆ ಯಂಗ್ಸ್ಟರ್ ಡೆಬ್ಯೂಟೆಂಟ್ ರಘುವಂಶಿ ಕೂಡ ಹಾಫ್ ಸೆಂಚುರಿಯನ್ನ ಹೊಡಿತಾರೆ. ಇನ್ನ ಈ ದೊಡ್ಡ ಟಾರ್ಗೆಟ್ ಅನ್ನ ಚೇಸ್ ಮಾಡೋದಕ್ಕೆ ಬಂದಂತ delhi capitals ತಂಡ ನೂರ ಆರು ರನ್ಗಳಿಂದ ಸೋಲ್ಬೇಕಾಗತ್ತೆ. delhi capitals ಹದಿನೇಳು ಪಾಯಿಂಟ್ ಎರಡು ಓವರ್ಗಳಲ್ಲೇ ನೂರ ಅರವತ್ತಾರು ರನ್ಗಳನ್ನ ಗಳಿಸಿ ಆಲ್ಔಟ್ ಆಗ್ತಾರೆ. Rishab pant ಹಾಗೂ ಸ್ಟಬ್ಸ್ ಸ್ವಲ್ಪ ಹೋರಾಟ ನಡೆಸಿದ್ರು ಕೂಡ ಬೇರೆ ಯಾವುದೇ ಬ್ಯಾಟ್ಸ್ಮನ್ ಕೂಡ ಹೇಳ್ಕೊಳ್ಳುವಂತ ಆಟವನ್ನ ಆಡೋದಿಲ್ಲ. ಈ ಮುಖಾಂತರ Kolkata knight riders ಮೂರು ಪಂದ್ಯಗಳಲ್ಲಿ ಮೂರು ಪಂದ್ಯವನ್ನ ಗೆಲ್ಲೋ ಮುಖಾಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ಟಾಪ್ ಅನ್ನ ರೀಚ್ ಆಗಿದ್ದಾರೆ.